ವಿರಾಮದ ನಂತರ ಕಲಾ ತಪಸ್ವಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಮೈಸೂರು ರಮಾನಂದ್ ಸರ್ ನಮ್ಮ ಜೊತೆಲಿದ್ದಾರೆ, ಮತ್ತಷ್ಟು ವಿಷಯಗಳನ್ನು ಮಾತಾಡೋಣ ಬನ್ನಿ ಸರ್. ಹಾಗೇನೆ ತಂದೆ ರಾಮಚಂದ್ರಯ್ಯ ಅವರು, ತಾಯಿಯವರು ಸುಬ್ಬರತ್ನಂ ಅವರು, ನಾಲ್ಕು ಜನ ಮಕ್ಕಳು ಸರ್. ಸಾಮಾನ್ಯವಾಗಿ ಯಾವುದೇ ಮಗ ಅಭಿನಯಕ್ಕೆ ಹೋಗ್ತೀನಿ ಅಥವಾ ರಂಗಭೂಮಿಗೆ ಹೋಗ್ತೀನಿ ಅಂದಾಗ ಪೇರೆಂಟ್ಸ್ ಅಷ್ಟು ಸಪೋರ್ಟ್ ಮಾಡೋದು ಕಡಿಮೆ. ಆಗಲೂ ಆಗಿನ ಕಾಲದಲ್ಲಿ ರಂಗಭೂಮಿ ಅಂದರೆ ಬೇಡಪ್ಪ, ಯಾಕೆ ಸುಮ್ಮನೆ ಏನಾದ್ರು ಜೀವನಕ್ಕೂ ನೋಡ್ಕೊ ಅಂತ ಇದ್ರು. ತಂದೆ ತಾಯಿ ಯಾವ ಥರ ಸಪೋರ್ಟ್ ಮಾಡಿದ್ರು ಸರ್ ನಿಮ್ಗೆ?
ಈಗ ನಮ್ಮ ತಂದೆ ಶಾನ್ಭೋಗರಾಗಿದ್ದರು. ಅವರೇ ನಾಟಕದವರು ಏನಾರು ಇದ್ದರೆ ನಾಟಕ ಯಾರು ಸಿಕ್ಬಿಟ್ಟು ಅವರು ನಾ ಶಾನ್ಭೋಗರಾಗಿ ಶಾನ್ಭೋಗರನ್ನೆಲ್ಲ ತೆಗೆದಾಕ್ಬಿಟ್ರು ಎಪ್ಪತ್ತರ ಸಮಯದಲ್ಲಿ.
ಹ್ಮ್ ಹ್ಮ್ ಹ್ಮ್
ಆವಾಗ ವಿಲೇಜ್ ಅಕೌಂಟೆಂಟ್ ಅಂತ ಹೇಳಿ ಮಾಡಿದ್ರು.
ಹ್ಮ್
ಆ ಸಮಯದಲ್ಲಿ ಏನು ಮಾಡಿದ್ರು ಅವರು, ಯಾರು ಬಂದು ನಾಟಕದ ಟಿಕೆಟ್ ತೊಗೊಳ್ಳಿ ಅಂತ ಹೇಳಿದ್ರು ಒಂದು ಎರಡು ಟಿಕೆಟ್ ತೊಗೊಳ್ಳೋರು, ನನಗೆ ಬಂದು ಕೊಡೋರು.
ಹ್ಮ್ ಹ್ಮ್ ಹ್ಮ್
ನಾನು ನಮ್ಮ ಅಪ್ಪನ ಭಾವ ಅಂತ ಕರಿತಿದ್ದೆ.
ಹ್ಮ್ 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 ಹ್ಮ್
ಆವಾಗ ಅವ್ರೇನು ಮಾಡೋರು, ಈ ಟಿಕೆಟ್ ಕೊಟ್ಟರೆ ನಾನು ಅದು ಟಿಕೆಟ್ ತೊಗೊಂಡು ನಾಟಕ ನೋಡ್ತಾಯಿದ್ದೆ.
ಹ್ಮ್
ಅಂದರೆ ನಾಟಕವನ್ನು ಹಾಗೇ ನೋಡಬಾರ್ದು, ಫ್ರೀಯಾಗಿ ನೋಡಬಾರ್ದು.
ಹಾಂ ಹಾಂ
ಇವತ್ತು ನಾನು ಪ್ರೇಕ್ಷಕರಿಗೆ ಅಷ್ಟೇ ಕೈ ಮುಗಿದು ಕೇಳ್ಕೊಳ್ಳೋದು, ನಾಟಕವನ್ನು ಫ್ರೀ ನೋಡಬೇಡಿ.
ಹ್ಮ್ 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 ಹ್ಮ್
ನಾಟಕವನ್ನು ಕಷ್ಟಪಟ್ಟು ಅಭಿನಯಿಸಿರ್ತಾರೆ. ಅವರಿಗೆ ಒಂದು ರೂಪಾಯಿ ಟಿಕೆಟ್ ಆಗಲಿ, ಟಿಕೆಟ್ ಕೊಟ್ಟು ನೀವು ನೋಡಿದ್ರೆ ಅವ್ರಿಗೂ ಹೊಟ್ಟೆ ಇದೆ, ಬದುಕಬೇಕು.
ಹ್ಮ್
ಆದ್ದರಿಂದ ಟಿಕೆಟ್ ಇಟ್ಟು ನಾಟಕವನ್ನು ನೋಡಬೇಕು, ಟಿಕೆಟ್ ಕೊಟ್ಟು ನಾಟಕವನ್ನು ನೋಡಬೇಕು ಅಂತೇಳಿ ನನ್ನಿದು. ನಮ್ಮ ತಂದೆ ಆ ರೀತಿ ಮಾಡ್ತಾಯಿದ್ರು. ಆ ಸಮಯದಲ್ಲಿ ಏನಾಯಿತು, ನನ್ನ ಅಣ್ಣ ನಾಟಕವನ್ನು ಮಾಡ್ತಾಯಿದ್ರು.
ಹ್ಮ್
ಆವಾಗ ಎಮ್ ಎಸ್ ಸತ್ಯೂರವರು ಭಾಳ ದೊಡ್ಡ ನಿರ್ದೇಶಕರು ಭಾರತ ದೇಶದಲ್ಲೇ.
ಹ್ಮ್ ಹ್ಮ್ ಓಕೆ.
ಅವರು ನಾಟಕದ ಹಿನ್ನೆಲೆಯಿಂದ ಬಂದವರು, ದೊಡ್ಡ ರಂಗಕರ್ಮಿ.
ಹ್ಮ್
ಅವರು ನಾಟಕ ಮಾಡಿಸ್ತಾಯಿದ್ರು.
ಹ್ಮ್
ನಾಟಕ ಬೇಂದ್ರೆಯವರ ಸಾಯೋ ಆಟ, ಅದರಲ್ಲಿ ನನ್ನಣ್ಣ ಪ್ರಮುಖವಾದ ನಾಯಕನ ಪಾತ್ರ.
ಹ್ಮ್ ಹ್ಮ್ ಹ್ಮ್
ಆ ನಾಟಕಕ್ಕೆ ನಾನು ಸಣ್ಣ ಪುಟ್ಟ ಸಹಕಾರ ನೀಡ್ತಾಯಿದ್ದೆ, ಪ್ರಚಾರ ಮಾಡೋದು ಇದೆಲ್ಲವನ್ನು.
ಹ್ಮ್ ಹ್ಮ್
ಪ್ರಚಾರ ಮಾಡ್ತಿದ್ದಾಗ ಮೊದಲನೇ ಶೋಗೆ ಹೋದೆ ಮೈಸೂರು ಮಹಾರಾಜಾಸ್ ಕಾಲೇಜ್ ಶತಮಾನೋತ್ಸವದಲ್ಲಿ.
ಹ್ಮ್
ಅಲ್ಲಿ ಬೋರ್ಡ್ ಹಾಕಿದ್ರು, ರಂಗಮಂದಿರ ಭರ್ತಿಯಾಗಿದೆ, ಟಿಕೆಟ್ ಶೋ.
ಹ್ಮ್ ಹ್ಮ್ ಹ್ಮ್
ನನಗೆ ಆಶ್ಚರ್ಯ ಆಗೋಯ್ತು, ಚಿತ್ರಮಂದಿರ ಭರ್ತಿಯಾಗಿದೆ ಅಂತ ನೋಡ್ತಿದ್ವು, ಇದೇನಿದು ರಂಗಮಂದಿರ ಭರ್ತಿಯಾಗಿದೆ.
ಹೌದು.
ಆಮೇಲೆ ಎರಡನೇ ಶೋಗೆ ಹೋದೆ ನಾನು ನಾಟಕಕ್ಕೆ, ಜನ ಅಷ್ಟೇ ಜನ ಇದ್ದರು.
ಹ್ಮ್
ಅಂದರೆ ನಾಟಕಕ್ಕೆ ವಿಶೇಷವಾದ ಶಕ್ತಿ ಇದೆ. ಸರಿಯಾದ ರೀತಿ ಪ್ರಚಾರ ಮಾಡಿ ಸರಿಯಾದ ರೀತಿಯಲ್ಲಿ ನಾವು ಅದನ್ನು ಬಂದವ್ರಿಗೆ ತೋರ್ಪಡಿಸಿದ್ರೆ ಭಾಳ ಖುಷಿಯಿಂದ ನಾಟಕವನ್ನು ನೋಡ್ತಾರೆ, ಮೆಚ್ಚುತ್ತಾರೆ, ಆನಂದಿಸ್ತಾರೆ, ಕಲಾವಿದರನ್ನ ಬೆಳೆಸುಳಿಸ್ತಾರೆ.
ಹ್ಮ್ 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 ಹಾಗೆ ಸರ್, ಇವಾಗ ನಿಮ್ಮ ರಂಗಭೂಮಿ ಜೀವನ ಒಂದು ಕಡೆ ಆಗುತ್ತೆ, ಅದಾದ್ಮೇಲೆ ಎಲ್ಲ ಕಲಾವಿದರಿಗೂ ಒಂದೊಂದು ಆಸೆ ಇರುತ್ತೆ, ನಾನು ಯಾವಾಗಲಾದ್ರು ಒಂದ್ಸರಿ ಸಿನಿಮಾದಲ್ಲಿ ಕಾಣಿಸ್ಕೋಬೇಕಪ್ಪ ಅಂತ. ಸೊ ಮೈಸೂರು ರಮಾನಂದ್ ಸರ್ಗೆ ಮೊದಲನೇ ಬಾರಿಗೆ ಚಿತ್ರರಂಗದಲ್ಲಿ ಪ್ರವೇಶ ದೊರಕಿದ್ ಯಾವ ಥರ ಅಂತ?
ಬಹುಶಃ ಅದು ನ್ಯಾಯಕ್ಕ ನ್ಯಾಯಕ್ಕಾಗಿ ಸವಾಲಿರಬೇಕು. ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಸಿನಿಮಾ, ಅದರಲ್ಲಿ ಈ ವಜ್ರಮುನಿ ಅವ್ರದ್ದೆಲ್ಲ ಒಂದು ದೊಡ್ಡ ಸೀನ್ ಇತ್ತು ವಿಷ್ಣುವರ್ಧನ್ ಅವ್ರದ್ದು, ಮೈಸೂರು ಪ್ರೀಮಿಯರ್ ಸ್ಟುಡಿಯೋದಲ್ಲಿ.
ಹಾಂ ಹಾಂ ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ನಾನು ಪ್ರೀಮಿಯರ್ ಸ್ಟುಡಿಯೋಗೆ ಆಗಾಗ್ಗೆ ಹೋಗ್ತಾಯಿದ್ದೆ.
ಹ್ಞೂ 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 ಹ್ಞೂ
ನಾನು ನಮ್ಮ ಅಪ್ಪನ ಕೋಟ್ ಹಾಕೊಂಬಿಟ್ಟು ಟೈಗಿ ಕಟ್ಕೊಂಬಿಟ್ಟು ಹೋಗ್ಬಿಡ್ತಿದ್ದೆ.
ಹ್ಞೂ ಹಾಂ ಹಾಂ
ನನಗೆ ಗುರ್ಕ ತಡೀತಿರ್ಲಿಲ್ಲ, ಯಾರೋ ಶ್ರೀಮಂತರ ಮಗ ಇರಬೇಕು ಅಂತ ಒಳಗಡೆ ಬಿಟ್ಬಿಡೋದು.
ಓಕೆ.
ಆಗ ಹೋಗ್ತಾ ಇದ್ದಾಗ ಏನಾಗೋಯ್ತು, ಅದರಲ್ಲಿ ಆ ಗುಂಪಲ್ಲಿ ನಾನು ಸೇರಿಕೊಂಡೆ, ಅವರು ಕರೆದ್ರು ಸೇರಿಕೊಂಡೆ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಸ್ನೇಹಿತರೆಲ್ಲ, ಓ ರಮಾನಂದ್ ಮಾಡಿಬಿಟ್ಟೆ ನ್ಯಾಯಕ್ಕಾಗಿ ಸವಾಲು, ಸಿನಿಮಾ ನೋಡೋಣ ಅಂತ ಹೋದರು.
ಹ್ಮ್ ಹಾಂ.
ನಮ್ಮ ಹುಡುಗರು, ಎಲ್ಲೋ ನೀನು ಬರಲೇ ಇಲ್ಲ, ನಾನು ಸಿನಿಮಾ ನೋಡೋದು ಬರಬೇಕಾದ್ರೆ ನನ್ನ ನೆನಪು ಮಾಡ್ಕೊಂಡೆ. ಯಾವಾಗ ಏನು ಫೋನ್ ಇಲ್ವಲ್ಲ ಏನಿಲ್ವಲ್ಲ, ಬರ್ತಾ ಆ ಕಡೆ ರಸ್ತೆಯಲ್ಲಿ ಆ್ಯಕ್ ಆಕ್ಸಿಡೆಂಟ್ ಆಗಿಬಿಟ್ಟಿದೆ ಅವ್ರಿಗೆ.
ಹ್ಮ್ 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 ಹ್ಮ್.
ಇವತ್ತು ಹೇಳ್ತಾ ಇರ್ತಾರೆ ಅವರು, ನಿನ್ನ ಸಿನಿಮಾದಲ್ಲಿ ನೋಡೋಣ ಅಂತ ಹೋಗಿ ನಾವು ಆಕ್ಸಿಡೆಂಟ್ ಆಗೋಯ್ತು ನಮಗೆ ಅಂತೇಳಿ.
ಹಾಂ ಹಾಂ ಹಾಂ.
ಆಮೇಲೆ ನಾನು ಹೇಳಿದೆ, ಇಲ್ಲ ಅದು ಎಲ್ಲೋ ಸಿನಿಮಾ ಅಂದಮೇಲೆ ಕಟ್ಕಿಟ್ಟಾಗೋಗಿರುತ್ತೆ, ಬರುತ್ತೆ ಇನ್ನೊಂದು ದಿನ ಬರುತ್ತೆ ಬಿಡು, ಇವತ್ತಲ್ಲ ನಾಳೆ ಅವಕಾಶ ಬರುತ್ತೆ ಅಂತ.
ಹ್ಮ್ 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 ಹ್ಮ್
ಆ ಸಮಯದಲ್ಲಿ ಪ್ರೀಮಿಯರ್ ಸ್ಟುಡಿಯೋ ಬಸವರಾಜನವರು, ಪ್ರೀಮಿಯರ್ ಸ್ಟುಡಿಯೋ ಓನರು, ಬರೀ ಮಾಲೀಕರು ಅಂತ ಹೇಳ್ಬಾರ್ದು ಅವ್ರನ್ನ, ಯಾಕೆ ಅಂತ ಹೇಳಿದ್ರೆ ಅವರು ಚಲನಚಿತ್ರ ನಿರ್ದೇಶಕರು ಆಗಿದ್ದರು.
ಹ್ಮ್ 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 ಹ್ಮ್. ಓಕೆ. ಹಾಂ ಹಾಂ ಹಾಂ.
ಆನಂತರ ಅವರು ಪ್ರೀಮಿಯರ್ ಸ್ಟುಡಿಯೋ ಪ್ರಾರಂಭ ಮಾಡಿದ್ದು.
ಹ್ಮ್ ಹ್ಮ್
ಅವರ ಅಳಿಯ ಒಬ್ಬರು ಕವಿ ಬೆಂಸು ಶಿವಶಂಕರ್ ಅಂತೇಳಿ, ಅವರೇನು ಮಾಡೋರು, ಅವರು ನಮ್ಮ ಭಾಳ ಆತ್ಮೀಯರಾಗಿದ್ದರು.
ಹ್ಮ್ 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 ಹ್ಮ್
ಈ ಖಾಲಿ ಪೋಲಿ ತಿರುಗಾಡ್ಕೊಂಡು ಕೆಲಸ ಇಲ್ಲದೆ ಓಡಾಡ್ತಾ ಇರ್ತಾರೆ ಅಂಥ ಹುಡುಗರನ್ನೆಲ್ಲ ಸೇರಿಸಿ ಅವರು ಈ ರಿಪಬ್ಲಿಕ್ ಡೇ ದಿನ, ಆಗಸ್ಟ್ ಫಿಫ್ಟೀನ್ ದಿನ ಬಾವುಟಗಳು ಮಾರೋದು, ಮತ್ತೊಂದು ಮಾರೋದು, ನಮ್ಮ ಕೈಲಿ ಮಾರಿಸೋರು ಪಬ್ಲಿಕ್ಕಲ್ಲಿ ಮಾರಿಸ್ಬಿಟ್ಟು ಆ ದುಡ್ಡು ನಮಗೆ ಕೊಡೋರು.
ಹ್ಮ್ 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 ಹ್ಮ್. Okay okay okay.
ಯಾಕೆ ಅಂತಂದರೆ ಹುಡುಗರು ಸುಮ್ಮನೆ ಕೂತ್ಕೋಬಾರ್ದು, ಏನಾದರೂ ಕೆಲಸ ಕಾರ್ಯ ಮಾಡ್ತಾ ಇರಬೇಕು ಅಂಥೇಳಿ ಅವ್ರು ಸಂಪಾದನೆ ಮಾಡಿದ್ದನ್ನು ನಮ್ಮ ಸ ನಾವು ಮಾಡಿದ್ದನ್ನು ಮಾರ್ಕೊಂಡು ಬಂದಿದ್ದ ದುಡ್ಡು ನಮಗೆ ಕೊಟ್ಟು ನಮ್ಮನ್ನು ನಮಗೆ ಇದು ಕೊಡೋರು, ಮೆಚ್ಚುಗೆಯನ್ನು ಸೂಚಿಸೋರು, ಓದೋದ್ರ ಕಡೆ ಗಮನ ಕೊಡಿ ಅಂತ ಹೇಳೋರು.
ಹ್ಮ್ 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 ಹ್ಮ್
ಅದೇ ಸಮಯದಲ್ಲಿ ಹಾಗೇ ನಮಗೆ ನಾಟಕ ಅಂದರೆ ನಾವು ಇದ್ದಂಥ ಕೃಷ್ಣಮೂರ್ತಿಪುರಂನಲ್ಲಿ ಗಣೇಶ ಥಿಯೇಟ್ರು.
ಹ್ಮ್. ಓಕೆ.
ಆವಾಗ ನೋಡಿ ಚಿತ್ರರಂಗದ ಬಗ್ಗೆ ಒಂದು ಮಾತು ಹೇಳಲೇಬೇಕಾಗಿದೆ.
ಹ್ಮ್
ನಾವು ಗಣೇಶ ಥಿಯೇಟ್ರ್ ಹತ್ರ ಮನೆ ಬಹಳ ಹತ್ರ ನಮ್ಮದು.
ಹ್ಮ್
ಗಣೇಶ ಥಿಯೇಟ್ರಲ್ಲಿ ಮತ್ತು ಗಾಯತ್ರಿ ಥಿಯೇಟ್ರಲ್ಲಿ ಬರುವಂಥ ಇಂಗ್ಲೀಷ್ ಮೂವಿಗಳೆಲ್ಲ ಅರವತ್ತರಿಂದ ಎಪ್ಪತ್ತರ ದಶಕದಲ್ಲಿ ಎಲ್ಲ ಸಿನಿಮಾಗಳನ್ನು ನೋಡಿದ್ದೀನಿ, ಇಂಗ್ಲೀಷ್ ಸಿನಿಮಾಗಳು.
ಹ್ಮ್ ಹ್ಮ್. ಓಕೆ.
ಕನ್ನಡ ಒಂದು ಸಿನಿಮಾನು ಬಿಡ್ತಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಮೊದಲನೇ ದಿನ ಫಸ್ಟ್ ಶೋನೇ ನೋಡ್ತಾಯಿದ್ದೆ.
ಹ್ಮ್
ಅದು ರಾಜ್ಕುಮಾರ್ ಅವರು ಅಭಿನಯಿಸಿರಬೋದಾಗಿರ್ಬೋದು, ಕಲ್ಯಾಣ್ ಕುಮಾರ್ ಆಗಿರ್ಬೋದು, ಅರುಣ್ ಕುಮಾರ್ ಆಗಿರ್ಬೋದು, ಯಾರೇ ಇರಲಿ ಕನ್ನಡ ಸಿನಿಮಾ ಫಸ್ಟ್ ನೋಡಬೇಕು.
ಹ್ಮ್ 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 ಹ್ಮ್
ಫಸ್ಟ್ ನೋಡ್ತಾಯಿದ್ವು. ಆಗ ಒಂದು ನಮಗೆ ನನಗನ್ನಿಸ್ತಾ ಇದ್ದದು, English cinema My Fair Lady ಅಂತ ಹಾಕ್ತಾರೆ, ನೂರಾರು ಕಾರ್ಗಳು ಬರುತ್ತೆ, ಇಂಗ್ಲೀಷ್ ಮೂವಿ ನೋಡ್ತಾರೆ.
ಹ್ಮ್ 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 ಹ್ಮ್
ಮೆಕನಾಸ್ ಗೋಲ್ಡ್ ಅಂತ ಬರುತ್ತೆ, ವಿಪರೀತ ಜನ ನೋಡ್ತಾರೆ.
ಹ್ಮ್ ಹ್ಮ್
ಟವರಿಂಗ್ ಇನ್ಫರ್ನೋ ಅಂತ ಬರುತ್ತೆ, ಕ್ಲಿಂಟ್ ಈಸ್ಟ್ವುಡ್ದು ಸಿನಿಮಾ ಬರುತ್ತೆ, ಗುಡ್ ಬ್ಯಾಡ್ ಆ್ಯಂಡ್ ಅಗ್ಲಿ, ಎಲ್ಲ ಸಿನಿಮಾಗಳು house full house full house full.
ಹ್ಮ್ ಹ್ಮ್
Airport ಅಂತ ಬರುತ್ತೆ, ಎಲ್ಲ ಸಿನಿಮಾಗಳು.
ಹ್ಮ್
ಏನು ಅಷ್ಟೊಂದು ಜನ ಟಿಕೆಟ್ ಸಿಗದೆ ಸಾವಿರಾರು ಜನ ವಾಪಸ್ ಹೋಗ್ತಾರೆ.
ಹ್ಮ್ ಹ್ಮ್
ಕನ್ನಡ ಸಿನಿಮಾಗೆ ಎಷ್ಟು ಜನ ನಿಂತಿರ್ತೀವಿ ಅಂದರೆ ಕ್ಯೂ ನಿಂತಿದ್ರೆ ಕ್ಯೂ ಮೇಲಿಂದೆಲ್ಲ ಇಳಿಯೋರು, ನಾವು ನಿಂತಿರೋ ನಮ್ಮ ಮೇಲೆ ಇಳ್ಕೊಂಡು ಕ್ಯೂ ನಿಂತ್ಕೊಂಡು ಎಲ್ಲ ಒಂದು ನೂರು ಇನ್ನೂರು ಜನ ವಾಪಸ್ ಹೋಗ್ತಿದ್ರು. ಯಾವ್ದ್ರಲ್ಲಿ? ರಾಜ್ಕುಮಾರ್ ಅವರು ಅಂತ ಸಿನಿಮಾದಲ್ಲಿ ಟಿಕೆಟ್ ಸಿಗದೆ ವಾಪಸ್ ಹೋಗೋರು.
ಹ್ಮ್ ಹ್ಮ್
ಆದರೆ ಇಂಗ್ಲೀಷ್ ಸಿನಿಮಾಕ್ಕೆ ಹೆಚ್ಚಿನ ವ್ಯಾಮೋಹ ನಮ್ಮ ಜನರಲ್ಲಿ ಅವಾಗಲೇ ಮನೆ ಮಾಡಿಬಿಟ್ಟಿತ್ತು.
ಹ್ಮ್ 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 ಹ್ಮ್.
ಅದು ಭಾಳ ನೋವಿನ ಸಂಗತಿ.
ಓಕೆ.
ಯಾಕೆ ಅಂತ ಹೇಳಿದ್ರೆ ಈಗ ಬಿಡಿ ಹೇಗಾಗಿದೆ ಅಂತ ಹೇಳಿದ್ರೆ ಸಿನಿಮಾಗಳು ಬರೋ ಸಂಖ್ಯೆ ಜಾಸ್ತಿ ಆಗಿದೆ, ಆದರೆ ಆವಾಗ ಮೈಸೂರಿನಲ್ಲಿದ್ದಂಥ ಕೆಲವು ಥಿಯೇಟ್ರ್ಗಳು, ಕೆಲವುದು ಕಳಪೆ ಥಿಯೇಟ್ರ್ ಅಂತ ಹೇಳ್ತಿದ್ರು, ನಾವು ಹೆಸರು ಹೇಳಬಾರ್ದು, ಗೊತ್ತಿದೆ, ತಿಗಣೆ ಥಿಯೇಟ್ರ್ ಅನ್ನೋರು.
ಹ್ಮ್
ಅಲ್ಲಿ ನಾವು ಒಳಗಡೆ ಟಿಕೆಟ್ ತೊಗೊಂಡು ಹೋಗ್ತಾಯಿದ್ವು. ಅಂದರೆ ಆ ತಿಗಣೆ ಥಿಯೇಟ್ರಲ್ಲೂ ಒಳ್ಳೆ ಸಿನಿಮಾಗಳು ಬರೋದು ನೋಡಿ ಸಂತೋಷ ಪಡ್ತಾಯಿದ್ವು. ಈಗ ಬಿಡಿ ರಾಯಲ್ಲು ಒಬ್ಬೊಬ್ಬ ಫೈವ್ ಸ್ಟಾರ್ ಹೋಟೆಲ್ ಇದ್ದಾಗೆ, ಯಾವುದೋ ಟಾಕೀಸು ಒಳಗಡೆ ಕೂತ್ಕೊಳ್ತೀವಿ, ಸಿನಿಮಾದಲ್ಲಿ ಏನೂ ಇಲ್ಲ, ಟುಸ್ ಓ ಸಿನಿಮಾ ನಡೀತಾ ಇರುತ್ತೆ, ಆಚೆ ಹೋಗ್ಬಿಟ್ಟು ಒಂದು ಐದು ನಿಮಿಷ ಮಾತಾಡ್ತಾರೆ, ಆಚೆ ಸ್ಮೋಕ್ ಮಾಡ್ಕೊಂಡು ಬರ್ತೀವಿ, ಅದು ಮಾಡ್ಕೊಂಡು ಬರ್ತೀವಿ ಅಂತ ಹೋಗ್ತಾರೆ. ಈ ರೀತಿ ಆಗ್ಬಿಟ್ಟಿದೆ.
ಸರ್, ಆಗೆಲ್ಲ ಸಾಮಾನ್ಯವಾಗಿ ಶೂಟಿಂಗ್ಗಳು ಅಂತ ಬಂದಾಗ ಮೈಸೂರಿನ ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಶೂಟ್ ಮಾಡ್ತಾಯಿದ್ರು. ನೀವು ಹೇಳಿದ್ರಿ ಮೊದಲನೇ ಬಾರಿಗೆ ವಿಷ್ಣುವರ್ಧನ್ ಸಿನಿಮಾದಲ್ಲಿ ನಾನು ಕಾಣಿಸ್ಕೋಬೇಕು ಅಂತ ಹೋದೆ ಅಂತ. ಹೆಂಗೆ ಆ ಜರ್ನಿ ಹೆಂಗಿತ್ತು? ನೀವು ಫಸ್ಟ್ ಹೋಗಿ ಸಿನಿಮಾಗೆ ನೀವು ಹೋಗಿ ಅಪ್ರೋಚ್ ಮಾಡಿದ್ರಾ ಅಥವಾ ರಂಗಭೂಮಿಯಲ್ಲಿ ತಮ್ಮ ಅಭಿನಯವನ್ನು ನೋಡಿ ಯಾರಾದರೂ ಕರ್ಸ್ಕೊಂಡು?
ಏ ಇಲ್ಲ ಇಲ್ಲ, ಅವಾಗ ಮೈಸೂರಿನಲ್ಲಿ ನಮ್ಮ ಬಸವರಾಜು ಅಂತೇಳಿ ನಮ್ಮ ಕೆಲ ನಾಟಕ ಮಾಡಿಸ್ತಿದ್ರು. ಅವರು ಮೇಕಪ್ ಚೀಫ್ ಆಗಿದ್ದರು. ನಮ್ಮ ಶ್ರೀನಾಥು, ರಾಜ್ಕುಮಾರ್ ಅವರು, ಅವರೆಲ್ರಿಗೂ ಅವರು ಅಸ್ಟೆಂಟ್ ಆಗಿದ್ದರು, ಅಸ್ಟೆಂಟ್ ಮೇಕಪ್ ಮ್ಯಾನ್ ಆಗಿದ್ದರು. ಆ ನಂತರದಲ್ಲಿ ಅವರೇ ಪೂರ್ಣ ಪ್ರಮಾಣದ ಮೇಕಪ್ ಪ್ರಸಾದನ ಪಟು ಆದರು. ಅವರೆಲ್ಲರೂ ಮೇಕಪ್ ಮಾಡಬೇಕಾದ್ರೆ ಅವರು ನಾಟಕವನ್ನು ಮಾಡಿಸ್ತಾಯಿದ್ರು. ನಾಟಕ ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿ ಶೂಟಿಂಗ್ ಇದೆ ಬಾ ಅಂತ ಹೇಳಿದಾಗ ನಾವು ಹೋಗ್ತಾಯಿದ್ವಿ. ಆ ಸಮಯದಲ್ಲಿ ಒಂದು ಘಟನೆ ಹೇಳಬೇಕು ನಿಮಗೆ. ಮೈಸೂರಿನ ಟೌನ್ನಲ್ಲಿ ಜ್ಯೋತಿ ಅಂತ ಒಂದು ನಾಟಕ ಪುರಭವನದಲ್ಲಿ. ಆ ಸಮಯದಲ್ಲಿ ನಮ್ಮ ಶಂಕರ್ನಾಗ್ರವ್ರದ್ದು ಸಿನಿಮಾ ನಡೀತಾ ಇತ್ತು. ಬಹುಶಃ ಆರತ್ ಗಾಯ ಇರಬೇಕು. ಶಂಕರ್ನಾಗ್ ಮತ್ತು ಗಾಯತ್ರಿ ಅವರು ಆ್ಯಕ್ಟ್ ಮಾಡ್ತಾರೆ. ಆಗ ಇವು ಈತ ಏನು ಮಾಡ್ದ ಬಸವರಾಜು, ರಾಘವೇಂದ್ರ ಪತ್ರಿಕೆ ಸಂಪಾದಕ ಬೇರೆ ಅಂತ, ಆತ ಬಂದ್ಬಿಟ್ಟು ಶಂಕರ್ನಾಗನ್ನ ನನ್ನನ್ನು ಕರ್ಕೊಂಡೋಗಿ ಪ್ರೀಮಿಯರ್ ಸ್ಟುಡಿಯೋ ಶಂಕರ್ನಾಗನ್ ಪರಿಚಯ ಮಾಡಿಕೊಟ್ಟ. ಶಂಕರ್ನಾಗ್ ಆರಾಮಾಗಿ ಕಾಲ ಮೇಲೆ ಕಾಲು ಹಾಕೊಂಡು ಕೂತಿದ್ರು. ವಿ ಸೋಮಶೇಖರ್ ಅವರು ಡೈರೆಕ್ಟ್ರು. ಬರ್ತಿದ್ದಾಗೆ ಬಸವರಾಜ್ ಬಸವರಾಜು ಇದ್ದವರು ರಾಘವೇಂದ್ರ ಪತ್ರಿಕೆ ಸಂಪಾದಕರು, ಶಂಕರ್ನಾಗೆ ಅಣ್ಣ ಇವರು ಕನ್ನಡ ಚಳುವಳಿ ನಾಯಕರು ಅಂದ್ಬಿಟ್ಟ ನನಗೆ. ಅವ್ರು ಎದ್ದು ಬಿಟ್ರು. ಶಂಕರ್ ನಾನು ನಮಸ್ಕಾರ ಅಂದೆ. ಜುಬ್ಬ ಹಾಕಿದ್ದೆ, ಕುರ್ಚಲ್ಲಿ ಗಡ್ಡ ಬಿಟ್ಟಿದ್ದೆ. ಈಗ ಬಿಡಿ ಗಡ್ಡ ಬಿಡೋದೇ ಫ್ಯಾಷನ್ ಆಗ್ಬಿಟ್ಟಿದೆ. ಅವಾಗ ಗಡ್ಡ ಬಿಡ್ತಿದ್ದೆ, ಗಡ್ಡ ಬಿಟ್ಟಿದ್ರೆ ನಮಗೆ ಕೇಳೋರು, ಯಾಕೆ ಕಾಸಿಲ್ವಾ ಬ್ಲೇಡ್ ಕಾಸು ಕೊಡ್ಲ ಅನ್ನೋರು. ಈಗ ಶೋ ಆಗೋಗಿದೆ. ಇರಲಿ. ಆ ಸಮಯದಲ್ಲಿ ನಾವು ಬಿಟ್ಟಾಗ ಶಂಕರ್ನಾಗ್ ಅವ್ರನ್ನ ಭೇಟಿ ಮಾಡಿದೆ. ಅವ್ರನ್ನ ಒಂದು ಕಾರ್ಯಕ್ರಮಕ್ಕೆ ಜ್ಯೋತಿ ಅನ್ನೋ ನಾಟಕಕ್ಕೆ ನಾನು ಕರ್ಕೊಂಡೋದೆ. ಆವಾಗ ನಾನು ಶಂಕರ್ನಾಗ್ ಅವ್ರ ಹತ್ರ ಫಿಯೇಟ್ ಕಾರ್ ಇರ್ಬೇಕು ಬಹುಶಃ, ಮುಂದ್ಗಡೆ ಕೂರಿಸ್ಕೊಂಡ್ರು. ಹೋಗೋಣ ಅಂದರು. ಅಷ್ಟೊತ್ತಿಗೆ ನಮ್ಮ ಹಾಸ್ಯ ನಟರಾದಂಥ ದಿನೇಶ್ ಅವರು ಬಂದರು. ದಿನೇಶ್ ಅವ್ರು ಬಂದಾಗ ನಾನು ಕೆಳಗಡೆ ಕೂತ್ಬಿಟ್ಟು ಹಿಂದೆ ಬಂದೆ, ಸರ್ ನೀವು ಕೂತ್ಕೊಳ್ಳಿ ಅಂತ. ಅವ್ರು ನಾನು ಬರ್ತೀನಿ ಅಂದರು. ಹೋಗಿ ಆ ಸಭೆಯಲ್ಲಿ ಒಂದು ಮಾತಾಡಿದ್ರು. ಶಂಕರ್ನಾಗ್ ಮಾತಾಡಿದಂಥ ಮಾತು ಇವತ್ತು ನನ್ನ ಕಿವಿಯಲ್ಲಿ ಪ್ರಜ್ವಲಿಸ್ತಾ ಇದೆ. ಏನಂತಂದರೆ, ನಾಟಕದ ಹೆಸರನ್ನು ಬದಲಾಯಿಸ್ಕೊಂಡು ನಾಟಕ ಮಾಡೋ ಪ್ರವೃತ್ತಿ ಹಿಂದಿಲಿಂದ ಇದೆ, ಈಗಲೂ ಇದೆ. ಅದು ಕಡಿಮೆ ಆಗಬೇಕು. ನಾಟಕ ಬರ್ದಿರ್ತಾರೆ, ಹೆಸರು ಚೇಂಜ್ ಮಾಡಿ ಯಾಕೆ ಮಾಡಬೇಕು? ಆವಾಗ ಜ್ಯೋತಿ ಅನ್ನೋ ಒಂದು ಟ್ರೂಪ್ನವರು ನಾಟಕ ಮಾಡ್ತಾ ಇದ್ದಾಗ ಶಂಕರ್ನಾಗ್ ಭಾಷಣ ಮಾಡೋದಕ್ಕೆ ಅಂತ ಶುರು ಮಾಡಿದ್ರು. ಆ ಸಮಯದಲ್ಲಿ ಒಬ್ಬ ನಾಟಕ ಬರ್ದಂಥ ನಾಟಕಕಾರ ಎದ್ಬಿಟ್ಟು, ಸಾರ್ ಇದು ನನ್ನ ನಾಟಕ ಸಾರ್, ಹೆಸರು ಚೇಂಜ್ ಮಾಡಿ ಆಡ್ತಾ ಇದ್ದಾರೆ ಅಂದ್ಬಿಟ್ರು. ಶಂಕರ್ನಾಗು ಎಲ್ರಿ ಎಷ್ಟು ಕಷ್ಟಪಟ್ಟು ಬರೆದಿರ್ತಾರೆ, ಅವ್ರ ಹೆಸರು ಹೇಳೋಕ್ಕೇನು ನಿಮಗೆ? ಅವ್ರ ಹೆಸರಲ್ಲಿ ಜೀವನ ಮಾಡ್ತೀರಿ ನೀವು, ಒಳ್ಳೆ ನಾಟಕವನ್ನು ಕೊಡ್ತೀರಿ, ಹೆಸರಾಗಿ ಚೇಂಜ್ ಮಾಡ್ತೀರಿ. ಬರೀರಿ, ಬರೆಯಬೇಕು, ಬರೀಬೇಕು, ಬರೆಸ್ಬೇಕು, ಬರೆಯೋರಿಗೆ ದುಡ್ಡು ಕೊಡಬೇಕು ಅಂಥೇಳಿ ಮಾತಾಡಿದ್ರು. ನನಗದು ನಿಜವಾಗ್ಲೂ ಇವತ್ತು ಸಹ ಕಿವಿಲಿದೆ. ಈಗ ನಾಟಕ ಮಾಡ್ತಾರೆ, ನಾನು ಇಪ್ಪತ್ತೆಂಟು ನಾಟಕ ಬರ್ತೀನಿ, ನನ್ನ ನಾಟಕನೇ ಮಾಡ್ತಾರೆ, ಹೆಸರು ಚೇಂಜ್ ಮಾಡ್ಬಿಟ್ಟು ಮಾಡಿಬಿಡ್ತಾರೆ. ಇನ್ನು ಕಂಪ್ನಿಗಳಲ್ಲಂತೂ ಅದು ಯಥೇಚ್ಛವಾಗಿ ನಡೀತೆ, ಅದಾಗಬಾರ್ದು. ನಾಟಕವನ್ನು ಬರೆದವರು ಹಗಲು ರಾತ್ರಿ ಯೋಚನೆ ಮಾಡಿ ಯಾವ ರೀತಿ ಇರಬೇಕು, ಜನರಿಗೆ ಮನೋರಂಜನೆ ಏನಿರಬೇಕು, ಅಲ್ಲಿ ಯಾವ ರೀತಿ ಸಂದೇಶ ಇರಬೇಕು ಅಂತ ಹೇಳಿ ಮಾಡಿರ್ತಾರೆ. ಅದನ್ನೆಲ್ಲ ಬಿಟ್ಟುಬಿಟ್ಟು ನೀವು ಹೆಸರು ಚೇಂಜ್ ಮಾಡಿಬಿಟ್ರೆ, ಅದರಿಂದ ನಾನು ಅವರಿಂದ ಪಾಠ ಕಲಿತೆ. ಅದು ಪಾಠ ಕಲಿತೆಯೋದ್ರ ಜೊತೆಗೆ ಅವ್ರ ಜೊತೆಯಲ್ಲಿ ಅವರು ಅವರೇ ಡ್ರೈವ್ ಮಾಡ್ಕೊಂಡು ನನ್ನನ್ನು ಕರ್ಕೊಂಡು ಹೋದ್ರಲ್ಲ, ಆ ದಿನಗಳು ನಾನು ಎಂದಿಗೂ ಮರೆಯೋಕ್ಕಾಗೋದಿಲ್ಲ. ಅವರೊಂದು ಮಾತು ಕೇಳಿದ್ರು ಕಾರಲ್ಲಿ ಹೋಗ್ತಾ ಇರ್ಬೇಕಾರೆ, ಆ ರಮಾನಂದ್ ಅವರೇ ಅಂದರು, ಹೇಳಿ ಸರ್, ನಾ ಯಾವ್ಯಾವ ನಾಟಕ ಮಾಡ್ತಾರೆ ಈ ರೀತಿ. ನಾವೊಂದು ನಾಟಕ ಮಾಡ್ತಾಯಿದ್ವು, ಅವಾಗ ನೂರು ರೂಪಾಯಿ ಟಿಕೆಟ್ ಹಾಕ್ಕೊಟ್ಟಿದ್ವು. ನಾನು ಹಾಕಿರಲಿಲ್ಲ, ನಮ್ಮ ಬಸವರಾಜು ಹಾಕ್ಕೊಟ್ಟಿದ್ದ, ರಾಘವೇಂದ್ರ ಪತ್ರಿಕೆ ಸಂಪಾದಕರು. ಟಿಕೆಟ್ ಎಷ್ಟು ಹಾಕಿದ್ದೀರಿ ಅಂದರು, ನೂರು ರೂಪಾಯಿ. ಓಹೋ, ಭಾಳ ಸಂತೋಷ. ಏನು ಪ್ರಾಪರ್ಟಿ ಮಾಡಿದ್ದೀರಿ ಅಂದರು. ನನಗೆ ಪ್ರಾಪರ್ಟಿ ಅನ್ನೋ ಪದನೇ ವಸ್ತು, ಏನೋ ಮನೆಗೇನೋ ಮಾಡ್ಕೊಂಬಿಟ್ಟಿರತ್ತ, ಏನು ಅಂಥದ್ದೇನು ಮಾ ಇಲ್ಲ. ಅಲ್ಲ, ನಾಟಕಕ್ಕೆ ಬೇಕಾಗಿರೋ ಥಿಂಗ್ಸ್ ಏನು ಮಾಡಿರಿ? ಏನೂ ಮಾಡಿಲ್ಲ. ಮತ್ತು ನೂರು ರೂಪಾಯಿ ಹಾಕಿಟ್ಟಿದ್ದೀರಿ ಟಿಕೆಟು ಅಂದರು. ಸರ್ ನಾನಲ್ಲ ಸರ್, ಅವರು ಮಾಡಿರೋರು ಇಟ್ಟಿರೋರು, ನನಗೆ ಗೊತ್ತಿಲ್ಲ, ನಾನು ಓನ್ಲಿ ಆ್ಯಕ್ಟ್ ಮಾಡ್ತೀನಿ, ನನಗೊಂಚೂರು ಸಂಭಾವನೆ ಕೊಡ್ತಾರೆ, ಇಸ್ಕೊಂಡು ಬರ್ತೀನಿ ಅಂತ ಹೇಳಿದೆ ಅಷ್ಟೇ. ಅವಾಗ ಅವ್ರು ಕೇಳಿದ್ದು, ಆಮೇಲೆ ಹೇಳಿದ್ರು, ನಾಟಕಕ್ಕೆ ಟಿಕೆಟ್ ಇಡಿ, ಜೊತೆಗೆ ನಾಟಕದಲ್ಲಿ ಏನಾದ್ರು ಪ್ರಾಪರ್ಟಿಗಳನ್ನ ಮಾಡ್ಕೊಳ್ತಾ ಬರಬೇಕು ಅಂತೇಳಿ ಶಂಕರ್ನಾಗ್ ಮಾತು ಹೇಳಿದರು. ಆನಂತ ಆನಂತರದಲ್ಲಿ ಎಂಬತ್ತೊಂಬತ್ತನೇ ಇಸ್ವಿಯಲ್ಲಿ ಅವರ ಸಮ್ಮುಖದಲ್ಲಿ ಎರಡು ನಾಟಕಗಳನ್ನ ಶಂಕರ್ನಾಗ್, ಅನಂತ್ ನಾಗ್, ರಮೇಶ್ ಅರವಿಂದು ಎಲ್ಲ ಎಂ ಬಹುಶಃ ಎಂಬತ್ತೇಳು ಎಂಬತ್ತೆಂಟರ ಸಮಯದಲ್ಲಿ ಕಂಠೀರವ ಸ್ಟುಡಿಯೋದಲ್ಲಿ ನಾಟಕ ಮಾಡಿದೆ. ಅದು ಮರೆಯೋಗಿಲ್ಲ. ಯಾಕೆ ಅಂತ ಹೇಳಿದ್ರೆ, ಆಟ ಬೊಂಬಾಟ ಅಂತ ಸಿನಿಮಾ. ಆ ಸಿನಿಮಾದಲ್ಲಿ ಗೌರಿಶಂಕರ್ ನಿರ್ದೇಶಕರು, ಎಲ್ಲ ಕಲಾವಿದರು ಇದ್ದಾರೆ. ಈ ಕಡೆ ಪಕ್ಕದಲ್ಲಿ ಶಾಂತಿ ಕ್ರಾಂತಿ ನಡೀತಾ ಇದೆ ಒಂದು ಫ್ಲೋರಲ್ಲಿ, ಇನ್ನೊಂದರಲ್ಲಿ ಆಟ ಬೊಂಬಾಟ ನಡೀತಾ ಇದೆ. ಮಳೆ ಬಂತು, ರಂಗಮಂದಿರದ ಸೆಟ್ ಹಾಕಿದ್ದಾರೆ, ಅಸಾಧ್ಯವಾದ ಮಳೆ. ಒಂದು ಎರಡೂವರೆ ಮೂರು ಗಂಟೆ ಟೈಮು ಧೋ ಅಂತ ಮಳೆ ಬರ್ತಾನೆ ಇದೆ. ನಾನು ನಾಟಕ ಮಾಡ್ತಾಯಿದ್ದೆ. ಆಗಲೇ ಒಂದು ಸಾರಿ ಮೂರು ತಿಂಗಳ ಕಾಲ ಸತತವಾಗಿ ನಾನು ಮತ್ತು ನನ್ನ ಆತ್ಮೀಯ ಸ್ನೇಹಿತ ವಿ ಉದಯ್ ಕುಮಾರ್, ಕಲಾಕೇಸರಿ ಉದಯ್ ಕುಮಾರ್ ಅಲ್ಲ, ನನ್ನ ಬಾಲ್ಯದನೇ ವಿ ಉದಯ್ ಕುಮಾರ್, ನಾವಿಬ್ಬರು ಮೂರು ತಿಂಗಳುಗಳ ಕಾಲ ಕಂಟಿನ್ಯೂ ನಾಟಕವನ್ನು ಮಾಡಿದ್ವು. ಆವಾಗ ಡಾಕ್ಟರ್ ರಾಜ್ಕುಮಾರ್ ಅವರು ಸಹ ನನ್ನನ್ನು ಕರೆಸಿದರು. ಆ ಸಮಯದಲ್ಲಿ ಏನಾಗೋಯ್ತು, ಶಂಕರ್ ನಾಗ್ ಅವ್ರ ಹತ್ರ ನಾನು ಹೋಗಿ ಫಸ್ಟು ಗೌರಿಶಂಕರ್ ಹತ್ರ ಹೋದೆ. ಸರ್ ಒಂದು ನಾಟಕ ಮಾಡೋಣ ಸರ್ ಅಂತ ಹೇಳಿದೆ. ಅವರಿದ್ದವರು ಶಂಕರ್ ನಾಗ್ ಅವ್ರನ್ನ ಕೇಳಿ ಅಂದರು. ಶಂಕರ್ ನಾಗ್ ಅವ್ರ ಹತ್ರ ಹೋದೆ, ಸರ್ ನಮಸ್ಕಾರ ಅಂದೆ. ಸರ್ ಒಂದು ನಾಟಕ, ಏನು ನಾಟಕ ಮಾಡ್ತೀನಿ ಅಂದರು. ಆ್ಯಂಟಿನ್ ಚೆಕಾಫ್ದು ನಾಯಿ ಅಂತೇಳಿ ರಷ್ಯನ್ ರೈಟರ್ದು ನಾಟಕ ಮಾಡ್ತಿದ್ದ. ಮಳೆ ಬರ್ತಾ ಇದೆಯಲ್ಲ, ಏ ಧ್ವನಿ ಜೋರಿದೆ ಸರ್, ನಾವು ಬೀದಿ ನಾಟಕದವರು ಮೈಕ್ ಬೇಕಾಗಿಲ್ಲ, ಸರಿ ಮಾಡಿ ಅಂದರು. ರಂಗಮಂದಿರದ ಸೆಟ್ಟು ವೇದಿಕೆ ಮೇಲೆ ನಿಂತ್ಕೊಂಡಿದ್ವಿ ನಾವಿಬ್ಬರು, ಕೆಳಗಡೆ ಎಲ್ಲರೂ ನೋಡ್ತಾ ಕೂತಿದ್ದಾರೆ. ಶಂಕರ್ ನಾಗ್, ಅನಂತ್ ನಾಗ್ ಅವರು ಇವರೆಲ್ಲ ಜೋ ರಮೇಶ್ ಅರವಿಂದೆಲ್ಲ ಜೋರಾಗಿ ನಾಟಕವನ್ನು ಮಾಡಿದ್ವು. ಮಳೆ ನಿಂತೇ ಇಲ್ಲ, ಮೊದಲನೇ ನಾಟಕ ಮುಗೀತು. ಜನ ಎಲ್ಲ ನಾಟಕ ಸಹ ಕಲಾವಿದರೊಂದು ಮುನ್ನೂರು ನಾನ್ನೂರು ಜನ ಇದ್ದರು, ಎಲ್ಲ ಚಪ್ಪಾಳೆ ತಟ್ಟಿದ್ರು, ಭಾಳ ಖುಷಿ ಆಯಿತು. ಇನ್ನೂ ಮಳೆ ಬರ್ತಾಯಿತ್ತು. ಶಂಕರ್ ನಾಗ್ ಹತ್ರ ಮತ್ತೆ ಹೋಗಿ, ಸರ್ ಇನ್ನೊಂದು ನಾಟಕ ಮಾಡ್ಬೋದಾ ಸರ್, ಮಾಡಿದರು. ಮತ್ತೊಂದು ನಾನಿನ್ನೂ ಸತ್ತಿಲ್ಲ ಅಂತ ರೈತನ ಬದುಕು ಭಾವನೆಯ ಕುರಿತಾದ ನಾಟಕ. ರೈತ ದೇಶದ ಬೆನ್ನೆಲುಬು, ಅವ್ರ ಬೆನ್ನನ್ನು ಮುರಿಬೇಡಿ, ಅವನಿಗೆ ತೊಂದರೆ ಕೊಡಬೇಡಿ, ಅವನು ಬೆಳೀತಾನೆ, ಅವನು ಬೆಳೆದಿದ್ದು ಎಲ್ಲ ತಿನ್ನಲ್ಲ, ಬೆಳೆದಿದ್ದನ್ನು ಬೇರೆಯವ್ರು ತಿನ್ನೋದಕ್ಕೆ ಹಂಚುತ್ತಾನೆ. ರೈತ ಚೆನ್ನಾಗಿದ್ದರೆ ಹಳ್ಳಿ ಚೆನ್ನಾಗಿರುತ್ತೆ, ಹಳ್ಳಿ ಚೆನ್ನಾಗಿದ್ದರೆ ದಿಲ್ಲಿ ಚೆನ್ನಾಗಿರುತ್ತೆ ಅನ್ನೋ ನಾಟಕವನ್ನು ಮಾಡಿದೆ. ಶಂಕರ್ ನಾಗ್ ಅವರು ನನಗೆ ಬ ಆವಾಗ ಬಹಳ ಆಪ್ತರಾಗ್ಬಿಟ್ರು. ಆ ಸಿನಿಮಾದಲ್ಲಿ ಅದು ನನ್ನ ಎರಡನೇ ಸಿನಿಮಾ. ಮೊದಲನೇ ಸಿನಿಮಾ ನಂದು ನಮ್ಮ ರಮೇಶ್ ಅರವಿಂದ್ ಅವರು ನನ್ನನ್ನು ಇದು ಮಾಡಿದ್ರು, ಪರಿಚಯ ಮಾಡಿಸಿದ್ರು. ಧೀರೇಂದ್ರ ಗೋಪಾಲ್ ಅವ್ರ ಜೊತೆ ಕೆಂಪು ಗುಲಾಬಿ ಅನ್ನೋ ಸಿನಿಮಾದಲ್ಲಿ ಪ್ರಥಮವಾಗಿ ಪಾತ್ರ ಮಾಡಿದೆ. ಆ ನಂತರದಲ್ಲಿ ಹೂವೊಂದು ಬೇಕು ಬಳ್ಳಿಗೆ ಮಾಡಿದೆ ಕೆ ಎಸ್ ಅಶ್ವಥ್ ಅವ್ರ ಜೊತೆಯಲ್ಲಿ. ಆ ನಂತರ ಆಟ ಬೊಂಬಾಟ, ಹಾಗೆ ನಿರಂತರವಾಗಿ ಪಾತ್ರಗಳು ಒಂದರ ಮೇಲೊಂದು ಸಿಗ್ತಾ ಬಂತು.
ಮೈಸೂರು ರಮಾನಂದ್ ಸರ್ ಕುರಿತಾದಂಥ ಮತ್ತಷ್ಟು ವಿಶೇಷವಾಗಿರುವಂಥ ಮಾಹಿತಿಗಳನ್ನು ಕೊಡ್ತೀನಿ ಪುಟ್ಟದೊಂದು ವಿರಾಮದ ನಂತರ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.